ರಾಗ ಸಂಗಮ, ಪ್ರೇಮ ಸಂಗಮ, ರಾಗ ಸಂಗಮ, ಪ್ರೇಮ ಸಂಗಮ, ರಾಗ ಸಂಗಮ, ಪ್ರೇಮ ಸಂಗಮ, ರಾಗ ಸಂಗಮ. ಮನಸ್ಸು ಮನಸ್ಸು ಕೂಡಿದಾಗ, ಮನಸ್ಸು ಮನಸ್ಸು ಕೂಡಿದಾಗ ನಮ್ಮ ಸಂಗಮ, ಆನಂದ ಸಂಗಮ. ನನ್ನ ನಿನ್ನ ಕೋಡಿ ನಯನ ಮನುಮೋಹನಿ. ಆ ಆ ನವಿಲು ಕೂಡ ನಾಚುವಂತೆ ನಮ ಯೌವನಾಯಿ, ನವಿಲು ಕೂಡ ನಾಚುವಂತೆ ನಮ ಯೌವನಾಯಿ, ನಿನ್ನ ತೋಳಿನ ಸರೆ ನೀಡು ಬಾಯಿ ದಿನ, ನಿನ್ನ ತೋಳಿನ ಸರೆ ನೀಡು ಬಾಯಿ ದಿನ, ಪ್ರೇಮಕ್ಕೆ ಸೋತೆ ನಾನು, ಸೋತೆ ನಾನು, ಮನಸೋತೆ ನಾನು. ಪ್ರೇಮ ಸಂಗಮ, ರಾಗ ಸಂಗಮ, ಲಾ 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 ಲಾ.
ನೋಡು ನನ್ ರಾಜ, ನೋಡಿ, ಬಿಸಿಲಿಗಾಗಿ ಬಾಯಿ ತೆರೆದಿದ್ದ ಈ ಭೂಮಿಗೆ ಮುಂಗಾರು ಮಳೆ ಬಂದಂತೆ ನೀವು ಬಂದ್ರಿ. ಈಗ ನಮ್ಮ ಭಾವ ಅಕ್ಕ ಬರೋ ಸಮಯ ಆಯ್ತು. ನಾನು ಅಡಿಗೆ ಮಾಡ್ತೀನಿ, ನೀವಿನ್ನು ಹೋಗ್ ಬನ್ನಿ.
ಹಾಗಾದರೆ ನಮ್ಮ ಮುಂದಿನ ಭೇಟಿ
ಮನೆಯಲ್ಲಿ ಯಾರು ಇಲ್ಲದಾಗ ನಾನೇ ಹೇಳಿ ಕಳಿಸ್ತೇನೆ.
ಓಕೆ, ಬಾಯ್.
ಬಾಯ್.
ಶೀಲಾ, ನಾ ಬೀಸಿದ ಮೋಸಕ್ಕೆ ಗಾಣಕ್ಕೆ ಸಿಕ್ಕಿಕೊಂಡ ಮೀನು ನೀನು. ಇನ್ನು ಮುಂದೆ ನಾ ಆಡಿಸಿದಂತೆ ಆಡಲೇಬೇಕು. ಅಂತದ್ರಲ್ಲಿ ಚಿಕ್ಕ ಚಿಕ್ಕ ಪ್ರಾಣನ ತಿಂದು ತೆಗೆದ ನಿನ್ನ ಅಣ್ಣ ಸಂಚು ಮಾಡಿ ಹೊಂಚು ಹಾಕಿ ಜಯರಾಜ್, ನೀ ಮಾಡುತ್ತಿರುವ ಮೋಸದಾಟಕ್ಕೆ ನಿನ್ನ ತಂಗಿಯನ್ನು ಸಿಲುಕಿಸಿ, ನೀ ಮಾಡುತ್ತಿರುವ ಮೋಸದ ಆಟಕ್ಕೆ ನಿನ್ನ ಸರ್ವಾಸ್ತಿಯನ್ನು ನನ್ನ ಕೈವಶ ಮಾಡಿಸಿಕೊಳ್ಳದೆ ಹೋದರೆ ನನ್ನ ಹೆಸರು ಪೃಥ್ವಿರಾಜನೇ ಅಲ್ಲ.
ಯಾಕೆ ಕಾಡು ಮೃಗ ಒಂದು ದಾರಿ ತಪ್ಪಿ ನಾಡಿಗೆ ಬಂದಂತೆ ಕಾಣುತ್ತಿದೆಯಲ್ಲ?
ಕಾಡಿನಲ್ಲಿ ಹಾರ ಸಿಗದರೆ ನಾಡಿಗೆ ಬರೋದು ಕಾಡು ಪ್ರಾಣಿಗಳ ಲಕ್ಷಣ ಮಿಸ್ಟರ್ ಅರ್ಜುನ್.
ರೋಟ್ ಮಿಸ್ಟರ್ ಪೃಥ್ವಿರಾಜ್, ನಾಡಿಗೆ ಬಂದ ಕಾಡು ಪ್ರಾಣಿಯನ್ನು ಕಲ್ಲು ಬಡಗೆಯನ್ನು ಹೊಡೆದು ಕೊಲ್ಲುವರು ಈ ನಾಡಿನ ಜನ ಅಂತ ಗೊತ್ತಿರ್ಬೇಕಲ್ಲ.
ಲೇ ಅರ್ಜುನ್, ಕಾಡಿನಲ್ಲಿ ಮೋಸದ ರುಚಿ ಕಂಡ ಕಾಡು ಪ್ರಾಣಿಗೆ ಜೀವನ ಮೇಲೆ ಭಯವಿಲ್ಲ, ಬಟ್ ಅದಕ್ಕೆ ಹಸು ಹಿಂಗೆ ಬೇಕು ಅಷ್ಟೇ. ಆಹಾರ ಸಿಕ್ಕಿದ್ದು ಖುಷಿಯಿಂದ ಊಟ ಮಾಡಿಕೊಂಡು ಹೊಂಟಿರುವೆ.
ಗಂಗಾ, ಗಂಗಾ, ಯಾರು ಮನೆಯಲ್ಲಿ?
ಓ ಭಾವ ಬನ್ನಿ, ಅಕ್ಕ ಮನೆಯಲ್ಲಿಲ್ಲ. ಇಂದು ಶುಕ್ರವಾರವಲ್ಲವೇ, ದುರ್ಗಾದೇವಿ ಪೂಜೆಗೆ ಹೋಗಿದ್ದಾಳೆ, ಇನ್ನೇನ್ ಬರಬಹುದು.
ಗಂಗಾ, ಶೀಲಾ, ಯಾರಾದರೂ ಮನೆಗೆ ಬಂದಿದ್ದಾರೆ ನಮ್ಮ?
ಅದು ಅದು ಭಾವ, ಇಲ್ಲ ಭಾವ, ಬೆಳಗ್ಗೆಯಿಂದ ನಾನು ಮನೆಯಲ್ಲೇ ಇದ್ದೀನಿ, ಯಾರು ಕೂಡ ಬಂದಿಲ್ಲ. ಯಾಕೆ ಭಾವ ಈ ರೀತಿ ಕೇಳ್ತಾ ಇದ್ದೀರಾ?
ಯಾಕೂ ಇಲ್ಲಮ್ಮ ಶೀಲಾ, ಮನೆಯಲ್ಲಿ ಯಾರು ಇಲ್ಲ ಎಂಬ ಸಮಯವನ್ನು ಸಾಧಿಸಿ ಕಳ್ಳ ಬೆಕ್ಕೊಂದು ಮನೆಗೆ ನುಗ್ಗಿ ಹಾಲು ಕುಡಿಯಬೇಕೆಂದು ಹೊಂಚು ಹಾಕುತ್ತಿತ್ತು. ಆದರೆ ಮನೆಯ ಮಾಲೀಕ ಬಂದ ತಕ್ಷಣ ಬಾಲ ಮುದುಡಿಸಿಕೊಂಡು ಓಡಿ ಹೋಯ್ತಮ್ಮ, ಅದಕ್ಕೆ ಕೇಳಿದೆ.
ಭಾವ, ಕದ್ದು ಹಾಲು ಕುಡಿಯೋದು ಬೆಕ್ಕಿನ ಲಕ್ಷಣವಲ್ಲವೇ? ಇದು ಇಂದು ನಾಳೆ ಮಾತಲ್ಲ, ಇದು ತಲಾತರದಿಂದ ಬಂದ ವಿಷಯ, ಅದನ್ನು ತಪ್ಪಿಸಲು ಸಾಧ್ಯವೇ ಇಲ್ಲ.
ಕದ್ದು ಹಾಲು ಕುಡಿಯುವ ಬೆಕ್ಕುಗಳಿರುವ ಈ ಸಮಾಜದಲ್ಲಿ ತುಂಬಿದ ಹಾಲಿನ ಬಿಂದಿಗೆಯನ್ನು ಬಾಯಿ ತೆರೆದು ಇಡುವಷ್ಟು ಮುಟ್ಟಾಳನ ಮನೆತನದ ಮಾಲೀಕ ನಾನಲ್ಲಮ್ಮ. ಕಳ್ಳ ಬೆಕ್ಕು ಬರುವ ದಾರಿ ನರಿತು ಬಿಸಿ ನೀರನ್ನು ಉಗ್ಗಿ ಭಯ ಹುಟ್ಟಿಸುವ ಮಾನವಂತರ ಮನೆತನವಮ್ಮ ಇದು, ಮಾನವಂತರ ಮನೆತನ.
ಮಾವ, ನೀವು ಹೇಳೋದೇನೋ ಸರಿ ಇದೆ. ನೋಡಿ, ನೀವು ಹೀಗೆ ಮಾಡಿದ ತಕ್ಷಣ ಬೆಕ್ಕು ಮನೆಗೆ ಬರೋದು ಬಿಡಬಹುದು ಹೊರತು ಹಾಲು ಕುಡಿಯೋದನ್ನು ಬಿಟ್ಟು ಬದುಕಲು ಸಾಧ್ಯವೇ?
ನೋಡಮ್ಮ, ಬೆಕ್ಕು ಹಾಲು ಕುಡಿದೇ ಕುಡಿಯುವುದು ಅದರ ಹುಟ್ಟು ಕೆಟ್ಟ ಗುಣ ಇರಬಹುದು ನಿಜ. ಆದ್ರೆ ಹಾಲು ಕುಡಿದೇ ತೀರುತ್ತೇನೆಂದು ಹಠಕ್ಕೆ ಬಿದ್ದರೆ ಬೇಟೆಗಾರ ಹಾಕಿದ ಬಲೆಯಲ್ಲಿ ಸಿಕ್ಕಿಕೊಂಡು ಸಾಯುವುದು ನಿಶ್ಚಿತ ಅಲ್ವೇನಮ್ಮ?
ಭಾವ, ನೀವು ಬೇಟೆಗಾರನ ಬಲೆಗೆ ಸಿಗಲು ಅದೇನು ಮನೆಯಲ್ಲಿ ಸಾಕಿದ ಬೆಕ್ಕಲ್ಲ, ಅದು ಕಾಡು ಪ್ರಾಣಿ. ಆದ್ರೆ ಯಾರ ಬೇಟೆಗೂ ಸಿಗಲ್ಲ, ಅದು ಸಾಯುವ ಮಾತು ಸಾಧ್ಯನೇ ಇಲ್ಲ.
ನೋಡಮ್ಮ, ಬೇಟೆಗಾರ ಬೇಟೆಯಾಡುವುದು ಕಾಡು ಪ್ರಾಣಿಯನ್ನೇ ಹೊರತು ನಾಡು ಪ್ರಾಣಿಗಳನ್ನಲ್ಲಮ್ಮ. ಇದು ನಿನಗೆ ತಿಳಿದಿರಲಿ.
ಭಾವ, ನೀವು ಹೇಳೋ ಮಾತು ಸತ್ಯವಿದೆ. ಆದ್ರೆ ಬೇಟೆಗಾರನ ಬೇಟೆಗೆ ಎಲ್ಲ ಪ್ರಾಣಿಗಳು ಸಿಗೋದಿಲ್ಲ, ತಪ್ಪಿಸ್ಕೊಂಡ ಪ್ರಾಣಿಗಳು ಎಷ್ಟಿಲ್ಲ.
ನೋಡಮ್ಮ ಶೀಲಾ, ಕುಂಬಾರ ಮಾಡಿದ ಮಡಿಕೆಯಲ್ಲಿ ಹಾಲನ್ನು ತುಂಬಿ ಆ ಹಾಲನ್ನು ಕಾಯುವ ಜವಾಬ್ದಾರಿ ನಿನ್ನದೇ ಎಂದು ಕಟ್ಟಪ್ಪಣೆ ಮಾಡಿದರೆ ಕಾದಿತು ಮಣ್ಣಿನ ಮಡಿಕೆ. ಆದ್ರೆ ಮಣ್ಣಿನಿಂದ ಮಾಡಿದ ಮಡಿಕೆಗೆ ಇರುವ ನಿಯತ್ತು ಈ ಹಾಲಿಗೂ ಸಹ ಇರಬೇಕಾಗುತ್ತೇನಲ್ವಮ್ಮ?
ಮಾವ, ನೀವು ಹೇಳೋದು ಸರಿ ಇದೆ. ತುಂಬಿದ ಹಾಲಿನ ಮಡಿಕೆಯಲ್ಲಿ ಒಂದೇ ಒಂದಿಷ್ಟು ಹುಳಿ ಬಿದ್ರೆ ಏನಾಗುತ್ತೆ ಮಾವ?
ಹೌದಮ್ಮ, ತುಂಬಿದ ಹಾಲಿನಲ್ಲಿ ಒಂದು ತಟ್ಟು ಹುಳಿ ಬಿದ್ದರೆ ಹಾಲಿಗೆ ಹಾಲೇ ಕೆಟ್ಟು ಹೋಗುತ್ತದೆ ಅಮ್ಮ, ಹಾಲಿಗೆ ಹಾಲೇ ಕೆಟ್ಟು ಹೋಗುತ್ತದೆ. ಅದಕ್ಕೆ ಕವಿ ಗುರುರಾಜ ಅವರು ಹೇಳಿದ್ದಾರೆ, ಎಚ್ಚರ ತಂಗಿ ಎಚ್ಚರ, ಕಾಮದ ಹುಚ್ಚರಿರುವರು ಈ ಕಲಿಯುಗದಲ್ಲಿ ಎಚ್ಚರ ಎಂದು.
ನೋಡಿ, ಒಂದು ವೇಳೆ ಹುಳಿ ಬಿದ್ರೆ ಅದನ್ನು ಮೊಸರು ಮಾಡಿ ತಿನ್ನೋದಿಲ್ವೇ ಈ ನಿಮ್ಮ ಸಮಾಜ? ನೋಡಿ
ನೋಡ ನೋಡಮ್ಮ, ಹುಳಿ ಹಿಂಡಿದ ಹಾಲಿನಿಂದ ಮಜ್ಜಿಗೆ ಮೊಸರು ತಯಾರಿಸೋದು ಸಹಜಮ್ಮ. ಆದರೆ ಮಾನವಂತರ ಮನೆಯಲ್ಲಿ ಮೀಸಲಾಗಿಟ್ಟ ಹೆಪ್ಪು ಎಂಬ ಹುಳಿ ಹಿಂಡಿದ ಮಾಡಿದ ಮಜ್ಜಿಗೆ ಮೊಸರು ಸೊಂಪಾದ ಪರಿಮಳವನ್ನು ಬೀರುತ್ತದೆ. ಅದನ್ನು ಎಷ್ಟು ದಿನವಾದರೂ ಇಟ್ಟು ತಿನ್ನಬಹುದು. ಆದರೆ ಬೇರೆಯವರು ಹಿಂಡಿದ ಹುಳಿಯಿಂದ ಮಾಡಿದ ಮಜ್ಜಿಗೆ ಮೊಸರು ಇಲ್ಲ, ಕೆಟ್ಟ ವಾಸನೆಯನ್ನು ಬೀರುತ್ತದೆ. ಅಷ್ಟೇ ಅಲ್ಲಮ್ಮ, ಅದನ್ನು ಇಟ್ಟು ತಿನ್ನಲು ಹೋದರೆ ಕೆಟ್ಟ ಹುಳವಾದೀತೆ ಹೊರತು ಪರಿಮಳ ಸಿಗಲು ಸಾಧ್ಯವೇ ಇಲ್ಲ.
ನೋಡಿ, ಹಾಲು ಕೆಟ್ಟಿದೆ ಅಂದ ಮಾತ್ರಕ್ಕೆ ಕೊಡಗೋಲು ಹಿಡಿದು ಅದನ್ನು ಬೆಣ್ಣೆ ತುಪ್ಪ ಮಾಡಿ ತಿನ್ನೂರಷ್ಟಿಲ್ಲ.
ಕಟಗೋಲಿನಿಂದ ಕಟ್ಟದ ನಿನ್ನ ಬೆಣ್ಣೆ ಬೇಡುವ ಜನಗಳು ಬಂದು ಕೇಳಿದ ಕ್ಷಣ ನೀನು ಕೊಟ್ಟಾಗ ತಿನ್ನುವ ಬಾಯಿ ಸುಮ್ಮನಿರಬಹುದಮ್ಮ. ಆದರೆ ವಾಸನೆ ಅರಿವ ಮೂಗು ಹೇಳ್ತದೆ, ಇದು ಮಾನವಂತರ ಮನೆತನದ ಬೆಣ್ಣೆ ಅಲ್ಲ ಎಂದು. ಅಷ್ಟೇ ಅಲ್ಲಮ್ಮ, ಹೆಣ್ಣು ಎಷ್ಟೇ ಕದ್ದು ಮುಚ್ಚಿ ಹಾದರ ಮಾಡಿದರೂ ಹಡದ ಮಗನಿಗೆ ಸೂಳೆಯ ಮಗ ಅಂತಾರೆ ಹೊರತು ಗರತಿಯ ಮಗ ಅಂತ ಯಾರು ಹೇಳುದಿಲ್ಲಮ್ಮ ಈ ಸಮಾಜದಲ್ಲಿ.
ಭವ ಅಂದ್ರೆ ನೀವು ಹೇಳೋ ಮಾತು ನಾನು ತಪ್ಪು ಮಾಡಿದ್ರೆಂದು ತಿಳಿದುಕೊಂಡಿರುವಿದ್ರೇನು?
ನೋಡಮ್ಮ, ಮಗು ಕಾಲ ಮೇಲೆ ಹೇಸಿಗೆ ಮಾಡಿದ ಕ್ಷಣ ಮಗುವಿನ ಕಾಲು ಕಡಿಯೋಕ್ಕಾಗುದಿಲ್ಲಮ್ಮ. ಅದರ ಕೈ ಕಾಲು ಮುಖಗಳನ್ನೆಲ್ಲ ತೊಳೆದು ಮುಂದೆ ಈ ರೀತಿ ಮಾಡಬಾರದೆಂದು ತಿಳಿಸಿ ಹೇಳಬೇಕು. ಹೆಣ್ಣು ಅರೆತು ನಡೆದರೆ ಈ ಮನೆಗಾಗೋಳು ನಾರಿ, ಇದನ್ನು ಮರೆತು ನಡೆದರೆ ಈ ಊರಿಗೆ ಆಗೋಳು ಮಾರಿ. ಅರ್ಥ ಮಾಡಿಕೊಂಡು ನಡಿಬೇಕಷ್ಟೇ ಅಮ್ಮ.
ಏನು ಸೊಸೆ ಮಾವ ಗಂಭೀರವಾದ ವಿಷಯ ಮಾತಾಡ್ತಾ ಇದ್ದೀರಲ್ಲ?
ಏನೂ ಇಲ್ಲ ಗಂಗಾ, ಶೀಲಾ ಈ ಮನೆಗೆ ಹೊಸಬಳು, ಮೇಲಾಗಿ ಚಿಕ್ಕವಳು. ಈ ಮನೆಯ ರೀತಿ ನೀತಿ ಬಗ್ಗೆ ತಿಳಿಸಿ ಹೇಳ್ತಿದ್ದಷ್ಟೇ.
ಏನ್ರಿ, ನನ್ ತಂಗಿನ ಅಷ್ಟೊಂದು ದಡ್ಡಿ ಅಂತ ತಿಳ್ಕೊಂಡ್ರ? ಅವಳು ವಿದ್ಯೆವಂತೆ, ಬುದ್ಧಿವಂತೆ, ಅಷ್ಟೇ ಅಲ್ಲದೆ ನನ್ನ ಮೈದುನನಿಗೆ ತಕ್ಕನಾದಂತ
ಗಂಗಾ, ನೀ ವರ್ಣಿಸುವ ರೀತಿ ನಿನ್ನ ತಂಗಿಗೆ ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ಹೊಗೆ ಬಿಟ್ಟು ಹೋದು. ಅದರಲ್ಲಿ ದೇವಸ್ಥಾನಕ್ಕೆ ಹೋಗಿದೆಯಲ್ಲ, ಆ ದೇವರ ಹತ್ತಿರ ಏನೆಂದು ಬೇಡಿಕೊಂಡೆ?
ಹೆಣ್ಣಾದ ನಮಗೆ ಇನ್ನೇನಿದೆ ಬೇಡ್ಕೊಳ್ಳೋದು? ಮನೆಯಲ್ಲೆಲ್ಲರೂ ನಗ್ನಗ್ತಾ ಇರ್ಲಿ ಅಂತ ಬೇಡ್ಕೊಂಡೆ. ಹಾಗೆ ಮುದ್ದಾದ ನನ್ನ ಪತಿಗೆ ಒಂದು ಮುದ್ದಾದ ಮಗುನ ಕರುಣಿಸು ಅಂತ ಕೇಳ್ಕೊಂಡೆ.
ಗಂಗಾ, ಕಂಡ ಕಂಡ ದೇವರಿಗೆ ಹರಕೆ ಹೊತ್ತರೆಂದಾಕ್ಷಣ ಗಂಡನಿಲ್ಲದ ಮಕ್ಕಳಾದವೆ. ಮಕ್ಕಳನ್ನು ದಯಪಾಲಿಸುವ ದೇವರೇ ಇಲ್ಲಿ ನಿಂತಿರುವಾಗ ಆ ದೇವರು ಕೊಡಲು ಸಾಧ್ಯವೇ?
ದಯಪಾಲಿಸುವ ದೇವರಿಗೆ ಏನ್ ಬೇಕಾಗಿದೆ?
ಈ ನನ್ನ ಮುದ್ದಾದ ಮಡದಿಯನ್ನು ಅಪ್ಪಿ ಮುದ್ದಾಡಬೇಕೆಂದು ನನ್ನ ಮನಸ್ಸು ಹಾತೊರೆಯುತ್ತಿದೆ. ಈ ಹಾತೊರೆಯುವ ಜೀವಕ್ಕೆ ನನ್ನ ಮನದ ನಿಶೆಯಾಗಿದೆ.